ಫೆಬ್ರವರಿ ಒಂದರಿಂದ ನಾಲ್ಕರವರೆಗೆ ಶ್ರೀ ದುರ್ಗಾದೇವಿಯ ಜಾತ್ರಾ ಮಹೋತ್ಸವ. ಲಕ್ಷ್ಮೇಶ್ವರ ತಾಲೂಕಿನ ಗೋಜನೂರು ಗ್ರಾಮದಲ್ಲಿ ಶ್ರೀ ದುರ್ಗಾದೇವಿಯ ಜಾತ್ರೆಯು ಫೆಬ್ರವರಿ ಒಂದರಿಂದ ನಾಲ್ಕರವರೆಗೆ ನಡೆಯಲಿದ್ದು, ಗ್ರಾಮದ ಶ್ರೀ ದುರ್ಗಾದೇವಿ ದೇವಸ್ಥಾನಕ್ಕೆ ಹೋಗುವ ರಸ್ತೆಯಲ್ಲಿ ವಿದ್ಯುತ್ ಅಲಂಕಾರದಿಂದ ದ್ವಾರ ಬಾಗಿಲು ಕಂಗೊಳಿಸುತ್ತಿದೆ ಹಾಗೂ ಗ್ರಾಮದ ದೇವಸ್ಥಾನಗಳು ಸಹ ವಿದ್ಯುತ್ ದೀಪದ ಅಲಂಕಾರದಿಂದ ಕಂಗೊಳಿಸುತ್ತಿವೆ. ಗ್ರಾಮದೇವಿ ಜಾತ್ರೆಯ ಕುರಿತು ಮಾತನಾಡಿದ ಗೋಜನೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಮಂಜುನಾಥ್ ಚಲವಾದಿ ಅವರು, ಫೆಬ್ರವರಿ ಒಂದರಿಂದ ನಾಲ್ಕರವರೆಗೆ ದುರ್ಗಾದೇವಿಯ ಜಾತ್ರೆ ಜರುಗಲಿದ್ದು, ದಿನಾಂಕ ಒಂದರಂದು ಗ್ರಾಮದ ಗಡಿ ಭಾಗಕ್ಕೆ ಶ್ರೀ ದುರ್ಗಾದೇವಿ ಮೂರ್ತಿಯನ್ನು ಕರೆತರುವುದು, ಎರಡರಂದು ಗ್ರಾಮದಲ್ಲಿ ದುರ್ಗಾದೇವಿ ಮೂರ್ತಿ ಮೆರವಣಿಗೆ ಜರುಗುವುದು, ಮೂರರಂದು ದುರ್ಗಾದೇವಿಯ ಮೂರ್ತಿಯನ್ನು ಗದ್ದಿಗೊಳಿಸುವುದು. ದಿನಾಂಕ ನಾಲ್ಕರಂದು ಕೊಪ್ಪಳ ಗವಿಮಠದ ಅಭಿನವ ಶ್ರೀ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ವೇದಮೂರ್ತಿ ಚನ್ನವೀರಯ್ಯ ಹಿರೇಮಠ ಇವರ ನೇತೃತ್ವದಲ್ಲಿ ವೇದಿಕೆಯ ಕಾರ್ಯಕ್ರಮ ಜರುಗುತ್ತದೆ. ಕಾರ್ಯಕ್ರಮದಲ್ಲಿ ಶಾಸಕರು ಮತ್ತು ಮಾಜಿ ಶಾಸಕರುಗಳು ಸೇರಿದಂತೆ ಗಣ್ಯಮಾನ್ಯರು ಆಗಮಿಸಲಿದ್ದು, ಜಾತ್ರಾ ಕಾರ್ಯಕ್ರಮದ ಅಂಗವಾಗಿ ಗ್ರಾಮದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ನಿಲಗುಂದ ಮತ್ತು ಕುರ್ತಕೋಟಿ ಗ್ರಾಮದ ಕಲಾ ತಂಡದವರಿಂದ ಜಾನಪದ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಲಿವೆ ಎಂದು ಹೇಳಿದರು.
ಗ್ರಾಮದಲ್ಲಿ ಶ್ರೀ ದುರ್ಗಾದೇವಿ ಜಾತ್ರಾ ಮಹೋತ್ಸವ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ನಾಲ್ಕು ದಿನಗಳ ಕಾಲ ಈ ಜಾತ್ರೆ ನಡೀತಿದೆ. ಒಂದನೇ ತಾರೀಕಿಂದ ನಾಲ್ಕರವರೆಗೆ. ಒಂದನೇ ತಾರೀಕು ಶ್ರೀದೇವಿ ಗಡಿಗೆ ಬರುವಂಥ ಕಾರ್ಯಕ್ರಮ ಬರ್ತದೆ. ಅಲ್ಲಿಂದ ಎರಡನೇ ತಾರೀಕು ದೇವಿಯ ಮೆರವಣಿಗೆ ಮಾಡ್ತೀವಿ. ಊರಲ್ಲಿ ಡೊಳ್ಳು ಮತ್ತು ಮಜಲುಗಳು ಮ ಕಹಳೆ ಮುಖಾಂತರ, ಕಹಳೆ ಡೊಳ್ಳುಗಳ ಮುಖಾಂತರ ಮೆರವಣಿಗೆ ಮಾಡ್ತೀವಿ. ಅದೇ ರೀತಿ ಮೂರನೇ ತಾರೀಕು ಪರಮಪೂಜ್ಯ ಜಗದ್ಗುರು ಶ್ರೀ ಗವಿಸಿದ್ದೇಶ್ವರ ಸ್ವಾಮಿಗಳ ಒಂದು ಆಶೀರ್ವಚನ ಇರ್ತದೆ. ಅವತ್ತು ಇಡೀ ಗ್ರಾಮದವರಿಗೆ ಸುತ್ತ ಎಲ್ಲರಿಗೂ ಕೂಡ ಅನ್ನಪ್ರಸಾದ ವ್ಯವಸ್ಥೆ ಮಾಡಿರ್ತೀವಿ. ಸಾಯಂಕಾಲ ಆರು ಗಂಟೆಗೆ ಪರಮ ಅವರಿಂದ ಆಶೀರ್ವಚನ ಇರ್ತದೆ, ಆ ಪ್ರವಚನ ಐತಿ. ಅದೇ ರೀತಿ ಸಾಯಂಕಾಲ ರಾತ್ರಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಕಲಾ ತಂಡಗಳನ್ನು ಕೂಡ ಆ ಒಂದು ಜಾನಪದ ಸಂಭ್ರಮ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಅದು ಕಾರ್ಯಕ್ರಮ ಮುಗಿದ ನಂತರ ನಾಲ್ಕನೇ ತಾರೀಕಿಗೆ ದೇವಿಯ ಉಡಿ ತುಂಬುವ ಕಾರ್ಯಕ್ರಮ ಇರ್ತದೆ. ನಾನು ಈ ಒಂದು ತಮ್ಮ ಮುಖಾಂತರ ವಿನಂತಿ ಮಾಡೋದು, ಲಕ್ಷ್ಮೇಶ್ವರ ತಾಲೂಕು ಸುತ್ತಮುತ್ತಲ ಎಲ್ಲ ಗ್ರಾಮಗಳ ಗ್ರಾಮ ಭಕ್ತ ಸದ್ಭಕ್ತರು, ಶ್ರೀ ದೇವಿಯ ದುರ್ಗಾದೇವಿಯ ಸದ್ಭಕ್ತರು ಈ ಒಂದು ಜಾತ್ರೆಯಲ್ಲಿ ಆಗಮಿಸಿ ಶ್ರೀ ದೇವಿಯ ಕೃಪೆಗೆ ಪಾತ್ರರಾಗಬೇಕಂತಂದು ತಮ್ಮ ಮೂಲಕ ವಿನಂತಿಸ್ಕೊಳ್ತಾ ಇದ್ದೀನಿ.